Napoklu ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಳಕೇರಿ ಗ್ರಾಮದಲ್ಲಿ ಕಳೆದ 2 ದಿನಗಳಿಂದ ಕಾಡಾನೆಗಳ ಹಿಂಡು ಗ್ರಾಮದ ಬೆಳೆಗಾರರ ತೋಟಗಳಿಗೆ ಲಗ್ಗೆ ಇಟ್ಟು ದಾಂಧಲೆ ನಡೆಸಿ ಕೃಷಿ ಗಿಡಗಳನ್ನು ನಾಶಪಡಿಸಿ ಅಪಾರ ನಷ್ಟ ಉಂಟು ಮಾಡಿದ್ದು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಕೊಳಕೇರಿ ಬೊಮ್ಮಂಜಕೇರಿ ಗ್ರಾಮದ ಅಚ್ಚಪಂಡ ರಾಜಪ್ಪ ಅವರ ತೋಟಗಳಿಗೆ ಲಗ್ಗೆ ಇಟ್ಟ ಕಾಡಾನೆಗಳ ಹಿಂಡು ತೋಟದಲ್ಲಿ ಬೆಳೆದಿದ್ದ ಕಾಫಿ, ತೆಂಗು, ಬಾಳೆ, ಅಡಿಕೆ ಇತರ ಫಸಲು ಭರಿತ ಕೃಷಿ ಗಿಡಗಳನ್ನು ತುಳಿದು ಅಪಾರ ನಷ್ಟ ಉಂಟು ಮಾಡಿದೆ. ಅದರಂತೆ ಇದೇ ಗ್ರಾಮದ ಅಚ್ಚಾಂಡಿರ, ಪುಲ್ಲೇರ, ಮಲೆಯರ, ತಂಬಂಡ, ಬಿದ್ದಾಟಂಡ ಕುಟುಂಬಸ್ಥರ ತೋಟಗಳಿಗೆ ಲಗ್ಗೆ ಇಟ್ಟು ದಾಂಧಲೆ ನಡೆಸಿದ್ದು, ಇದರಿಂದ ತೋಟದಲ್ಲಿ ಬೆಳೆದ ಕೃಷಿ ಗಿಡಗಳನ್ನು ತುಳಿದು ನಾಶಪಡಿಸಿ ಅಪಾರ ನಷ್ಟ ಉಂಟು ಮಾಡಿದೆ. ಇದರಿಂದ ಗ್ರಾಮದ ಬೆಳೆಗಾರರು ಸಂಕಷ್ಟಕ್ಕೆ ಒಳಗಾಗಿದ್ದು, ಗ್ರಾಮದಲ್ಲಿ ನಡೆದಾಡಲು ಜನರು ಭಯಪಡುವ ಪರಿಸ್ಥಿತಿ ಉದ್ಭವವಾಗಿದೆ. ಕಳೆದ 2 ದಿನಗಳಿಂದ ಗ್ರಾಮದಲ್ಲಿ ಒಂದು ಮರಿಯಾನೆ ಸೇರಿದಂತೆ 7 ಕಾಡಾನೆಗಳು ಅಡ್ಡಾಡುತ್ತಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದೆ. ಮಾಹಿತಿ ತಿಳಿದು ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಧಾವಿಸಿ ಕಾಡಾನೆಗಳನ್ನು ಕಾಡಿಗಟ್ಟುವ ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ಅಪಾರ ಕೃಷಿ ಗಿಡಗಳು ಹಾನಿಯಾಗಿ ನಷ್ಟ ಸಂಭವಿಸಿದ್ದು, ಸಂಬಂಧಪಟ್ಟ ಅರಣ್ಯ ಇಲಾಖೆ ನಷ್ಟ ಸಂಭವಿಸಿದ ಬೆಳೆಗಾರರಿಗೆ ಸೂಕ್ತ ಪರಿಹಾರ ಒದಗಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಏನೆಂದರೆ, ನಾವು ಕೊಳಕೇರಿ ಬೊಮ್ಮಂಜಿಕೇರಿಯಿಂದ ತುಂಬ ಆನೆಗಳು ಬಂದು ಅಪಾರ ನಷ್ಟ ಮಾಡುಂಟು. ಕಾಫಿ, ಅಡಿಕೆ, ತೆಂಗು, ಬಾಳೆ ಬಂದು ಎಲ್ಲ ಅಡಿಕೆ ಗಿಡನ ಎಳೆದು ಎಳೆದು ಹಾಕುಂಟು, ಕಾಫಿ ಗಿಡವನ್ನು ಎಲ್ಲ ಎಳೆದು ಹಾಕುಂಟು. ಇದು ನಮಗೆ ಈ ಥರ ಇದರ ತುಂಬ ಕಷ್ಟ ಉಂಟು. ಫಾರೆಸ್ಟವರು ಬಂದು ಇದು ಅವರು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ, ನಾವೆಲ್ಲ ಊರವರು ಸೇರಿ ಮಾಡ್ತಾ ಇದ್ದೀವಿ. ಆದರೂ ಆನೆಯನ್ನು ಓಡಿಸಲಿಕ್ಕೆ ಆಗಲ್ಲ. ಒಂದೇ ಸರಿ 9 ಆನೆ ಆ ಕಡೆಯಿಂದ ಬರುತ್ತೆ, ಈ ಕಡೆಯಿಂದ ಹೋಗುತ್ತೆ. ಚಿಕ್ಕ ಒಂದು ಮರಿಯು ಬೇರೆ ಉಂಟು. ಆ ಚಿಕ್ಕ ಮರಿದು ಇನ್ನೂ ತೊಂದರೆ. ಆ ಚಿಕ್ಕ ಮರಿ ಇರೋದಕ್ಕೆ ಇದು ಎಲ್ಲ ಒಟ್ಟಿಗೆ ಸೇರೋದಿಲ್ಲ, ಒಂದೊಂದು ಬೇರೆ ಬೇರೆ ಆಗಿ ಹೋಗಿ ಹೋಗಿ ತಿರ್ಗಾ ಬರೋದು. 9 ಆನೆ ಒಂದೇ ಸಲ ಹೋಗುವಾಗ ಇರುವ ಕಾಫಿ ಗಿಡ, ಅಡಿಕೆ ಗಿಡ, ಬಾಳೆ ಗಿಡ ಎಲ್ಲವನ್ನು ಎಳೆದು ಎಳೆದು ಹಾಕಿ ತಂತಿಯನ್ನೆಲ್ಲ ಕಟ್ ಮಾಡ್ಕೊಂಡು ಹೋಗ್ತಾ ಉಂಟು. ಮತ್ತೆ
ತೋಟದ ಬಗ್ಗೆ ಏನು?
ಹ್ಞೂ.
PR Ashok ಅಂತ ಮಾತಾಡೋದು. ನಮ್ಮ ತೋಟದಾಗಿ ಈಗ ಸುಮಾರು 9 ಆನೆಗಳು ತಿರುಗ್ತಾ ಉಂಟು. ಫಾರೆಸ್ಟ್ ಅವರು ಬಂದು ಎಷ್ಟೇ ಬೆರೆಸಿದರು ಎಲ್ಲಿಂದ ಹೋಗ್ತಾ ಇಲ್ಲ, ಹೋಗಿದ ಕಡೆಯಿಂದ ಪುನಃ ವಾಪಸ್ ಬರ್ತಾ ಉಂಟು. ನಮ್ಮ ಕಾಫಿ ಗಿಡ ಎಲ್ಲ ತುಂಬ ಹಾಳು ಮಾಡುಂಟು. ಅದಕ್ಕೆ ಏನು ಮಾಡೋದು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ. ಆಮೇಲೆ ಬಂದು ನಾವಿಲ್ಲಿ ಕೊಳಕೇರಿ ಬೊಮ್ಮಂಜಿಕೇರಿಯಲ್ಲಿ ಅಚ್ಚಾಂಡಿರ, ಪುಲ್ಲೇರ, ಅಚ್ಚಪಂಡ, ಕಟ್ಟಂಡ, ಬಿದ್ದಾಟಂಡ, ಅಶೋಕನವರದು, ಮಲಿಯಂಡ, ಇಷ್ಟು ಮನೆಗಳ ಎಲ್ಲ ತೋಟವನ್ನು ನಾಶ ಮಾಡ್ತಾ ಉಂಟು.
ಮಲಿಯಂಡ,
ನಮಗೆ ಏನು ಮಾಡಲಿಕ್ಕೆ ಆಗಲ್ಲ. ಮಳೆ ಬೇರೆ, ಮಳೆ ಹುಯ್ಯೋದಕ್ಕೆ ಫಾರೆಸ್ಟ್ವರೆಗೂ ಕಷ್ಟ ಆಗ್ತಾ ಉಂಟು. ಏನಾದರೂ ಒಂದು ನಮ್ಮ ಪರಿಹಾರ ಅಂದು ಬೇಕೇ ಬೇಕು. ಪರಿಹಾರ ಇಲ್ಲ ಅಂದರೆ ನಾವು ಇನ್ನೂ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಅಷ್ಟೊಂದು ತೊಂದರೆ ಆಗ್ತಾ ಉಂಟು, ಅಷ್ಟೊಂದು ಲಾಸ್ ಆಗ್ತಾ ಉಂಟು ನಮಗೆ.